ಸ್ನೇಹಿತರೆ, ಒಬ್ರು ಮಹಾತ್ಮರು ಸತ್ರು, ಸ್ವರ್ಗಕ್ಕೆ ಹೋದ್ರು. ಗಂಧರ್ವರಿಗೆ ಹೇಳ್ತಾರೆ, ನಾನು ನರಕವನ್ನ ನೋಡಬೇಕು, ದಯವಿಟ್ಟು ಅಲ್ಲಿಗೂ ಕರ್ಕೊಂಡು ಹೋಗಿ. ಸೊ ನರಕದಲ್ಲಿ ನೋಡಿದ್ರೆ ಸ್ವರ್ಗದಲ್ಲಿ ಏನ್ ದೃಶ್ಯವನ್ನ ನೋಡಿದ್ನೋ ಅದೇ ದೃಶ್ಯ ಇಲ್ಲಿದೆ. ಆದರೆ ಇವರಿಗೆ ಅಜ್ಞಾನದಿಂದ, ಮೂರ್ಖತನದಿಂದ, ದಡ್ಡತನದಿಂದ ಇವರು ನರಕ ಮಾಡ್ಕೊಂಡಿದ್ದಾರೆ. ಅದು ಇದು ಎರಡು ಒಂದೇ. ಈ ಮಹಾತ್ಮನ ದೃಷ್ಟಿಯಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಸ್ವರ್ಗದಲ್ಲಿ 3 ಅಡಿ ಒಂದು ಸ್ಪೂನ್, ಅದನ್ನ ಕೈ ಕಟ್ಬಿಟ್ಟವ್ರೆ, ಎದುರುಗಡೆ ಇರೋರು ತಿನ್ನಿಸ್ತಾವ್ರೆ. ನರಕದಲ್ಲಿ ತಿನ್ನಕ್ಕಾಗ್ದಿರ ಒಬ್ಬೊಬ್ರು ಅವ್ರವ್ರಿಗೆ ಒಡ್ಕೊಂಡು ಬಡ್ಕೊಂಡು ಪ್ರತಿಯೊಬ್ರು ಹಸ್ಕೊಂಡು ಮೂಳೆ ಚಕ್ಕಳಗಳೆಲ್ಲ ಕಾಣಿಸ್ತಾವೆ. ಈ ರೀತಿ ಸ್ವರ್ಗಕ್ಕೂ ನರಕಕ್ಕೂ ವ್ಯತ್ಯಾಸ ಏನು ಅಂತಂದ್ರೆ, ನಾವು ಇನ್ನೊಬ್ರಿಗೆ ಕೊಟ್ಟು ಅವರು ನಮಗೆ ತಿನ್ನಿಸ್ದಾಗ ಇದನ್ನ ಜೀವನ ಅಂತಾರೆ. ನಾನೇ ತಿನ್ನಕ್ ಹೋಗ್ತೀನಿ ಅಂತೇಳಿ ಪ್ರತಿಯೊಬ್ಬ ತಾನು ತಿನ್ನೋದಕ್ಕೆ ಹೋಗ್ತಾನೆ. ಇದೆಲ್ಲವೂ ಕೂಡ ನರಕವಾಗುತ್ತೆ. ಈ ಕಥೆಯ ಸಂಪೂರ್ಣ ಅರ್ಥವನ್ನ ನೀವೇನಾದ್ರೂ ತಿಳ್ಕೊಂಡ್ಬಿಟ್ರೆ.